ಕೊಡಕ. ಓ ಏನು ಗೀತಾ, ಆಯ್ತಾ ಕೆಲಸ ಇಲ್ಲ? ನೀನೇನು ಕೆಲಸ ಮಾಡ್ತೀಯಲ್ಲ? ಹತ್ರ ಬಂದೆಲ್ಲ ಕೆಲಸ ಮಾಡ್ಕೊಡ್ತಾಳಲ್ಲ. ಅದೇಮ್ಮ ನಾನು ನೋಡ್ತಾ ಇದ್ದೀನಿ. ಹ್ಞೂ, ಇನ್ನ ಪತ್ತೆನೇ ಇಲ್ಲ, ಇನ್ನ ಬಂದೇ ಇಲ್ಲ ಅವಳು. ಇಷ್ಟೊತ್ತಾಗಿ ಅಡುಗೆಲ್ಲ ಮಾಡಿಕ್ಬಿಟ್ಟು ಪಾತ್ರೆಗೆಲ್ಲ ಬೇಸನ್ ತುಂಬಿಕ್ಕಿದ್ದೀನಿ, ಇನ್ನೂ ಬಂದಿಲ್ಲ ಯಜಮಾನಿ. ಅಮ್ಮ ನೀನು ಹೋಗಿ ಕೂಗ್ಬೇಕು ನಾನು. ಲೇ, ನಮ್ಮ ಮೀರಕ್ ನಮ್ಮ ಮನೆಗೆ ಬಟ್ಟೆಗಳು ಕೊಡಕ್ಕೆ ಹೋತಾಳೆ. ಅಮ್ಮಂಗೆ ಆಗಲ್ಲಲ್ಲ, ಅದಕ್ಕೆ ಬಟ್ಟೆಗಳು ಕೊಡಕ್ಕೆ ಹೋತಾಳೆ. ಬಟ್ಟೆಗಳು ಬಿಟ್ಟು ಬರ್ತಾಳೆನಾ? ಗೃಹ ಪ್ರವೇಶ ಎಲ್ಲ ಆಗೋಯ್ತೀನಾ ನಿಮ್ಮ ಚಿಕ್ಕಪ್ಪನದ್ದು? ಹ್ಞೂ ಆಗೋಯ್ತು ಆಗೋಯ್ತು. ಅಂಗಡಿಗೆ ಹೋಗ್ತಾ ಇದ್ದೀನಾ? ಹ್ಞೂ ಓದ್ತಾ ಇದ್ದೀನಿ. ನೀನು ಕತ್ಲಾಯ್ತಲ್ಲ, ನಮ್ಮನ್ನ ನಾನು ಕಳಿಸ್ತೀನಿ. ಆ ಗೊಡ್ಡೋಗು ಅಲ್ದಕ್ಕೆ ಒಂದಷ್ಟು ಹುಲ್ಲ ಒಟ್ಟು ತಂದಾಕ್ಲಿ. ಅವಳೇತದ್ಲು ಸುನೀತಾ? ಅವಳ ಅಡಿಗೆ ಮಾಡೋದು, ಮಗುಗೆ ಏನೋ ಹೇಳ್ಕೊಡೋದು ಇತ್ತದಲ್ಲಮ್ಮ ಕೆಲಸ. ಕೃಷ್ಣನಂತೂ ಬರೋದೇ ಇಲ್ಲ. ಅಯ್ಯ ನಮ್ಮ ಚಿಕ್ಕಪ್ಪನ ಕೆಲಸ ಇಲ್ಲ, ಇರ್ಲಿ ಹೋಗಮ್ಮ ಇರ್ಲಿ ಹೋಗಮ್ಮ, ಅಯ್ಯಪ್ಪನ ಅಲ್ಲಿ ಬಂದೇನು ಪೋಲ್ಸಾಕೋದು ಅಂತ. ಹ್ಞೂ ನಿಮ್ಮ ಚಿಕ್ಕಪ್ಪನ ಒಳ್ಳೆ ಸಾವುಕಾರ ಬಿಡಮ್ಮ, ನಿಮ್ಗೆಲ್ಲ ಎಷ್ಟು ಸಹಾಯ ಮಾಡ್ತಾನೆ ನೋಡಿ. ನಮ್ಮ ಅಮ್ಮನ ಒಂದು ಕೆ ಜಿ ಒಡವೆ ಒಂದು ಕಾರ್ ಕೊಡು ಅಂತಂದ್ರೆ ಕೊಡಲ್ಲ ಅಂತಾಳೆ. ಹ್ಞೂ ಹೋಗಿ ಕೇಳೋದು ನಿಮ್ಮ ಅಮ್ಮನ್ನ. ಹ್ಞೂ ಕೇಳು, ಹೋಗಿ ಕೇಳೋದು ಬೇರೆ ಅಮ್ಮನ. ಎಲ್ಲಿ ಕೇಳಿಲ್ಲ ನಾನು. ಈರಮ್ಮನ್ಗೆ ಮನೆ ಕಟ್ಕೊಟ್ನು, ನಿಮ್ಗೆ ಅಂಗಡಿ ಹಾಕೊಟ್ನು, ಓ ಎಷ್ಟು ಸಹಾಯ ಮಾಡ್ತಾನಮ್ಮ ನಿಮ್ಮ ಚಿಕ್ಕಪ್ಪನು. ನಿಮ್ಮ ಅಮ್ಮನೂ ಅಲ್ಲೇ ಅವಳಲ್ಲ ನಿಮ್ಮ ಚಿಕ್ಕಪ್ಪನವ್ರು ಇರಕ? ಹ್ಞೂ ಅಲ್ಲೇ ಅವಳೆ. ಆಯಮ್ಮನ ಇಲ್ಲ ಅಂತಂದ್ರೆ ನಡೆಯಲ್ಲ ಅಲ್ಲಿ. ಅದೇನು ಇವಾಗ ನಮ್ಮ ಚಿಕ್ಕಮ್ಮನ್ಗೆ ಯಾಕೋ ಇದ್ದಕ್ಕಿದ್ದಂಗೆ ಕಿವಿ ಕೇಳಿಸ್ತಿರಾಗ್ಬಿಟ್ಟವೆ. ಇವಾಗೆಲ್ಲ ನಮ್ಮ ಅಮ್ಮನೇ ನೋಡ್ಕೊಳೋದು. ಓ ಹಂಗೆ ಹಂಗೆ. ಹ್ಞೂ ಸರಿ ಸರಿ. ಓತಿಲ್ಲೇ ಬಡ್ಡಿಗೆ ನಡುವೆ ದುಡ್ಡು ಇಸ್ಕೊಂಡಿಲ್ಲ? ಅಯ್ಯ ಏನು ಬೇಡಮ್ಮ, ಅದೇ ದುಡ್ಡು. ಹ್ಞೂ ಅದೇ ಅದೇ ಇಲ್ದಿದ್ದಾಗ ಏನೋ ಇಸ್ಕೊಂತ ಇದ್ರೆ ಇವಾಗ ಇಸ್ಕೊಳಕತ್ತದ? ಇವಾಗ ಅದೇ ಏನೋ ಭಗವಂತನ ಅಷ್ಟೋ ಇಷ್ಟ ಕೊಟ್ಟವನ ಅದ್ರಾಗೆ ಜೀವನ ಮಾಡ್ತಾ ಇದ್ದೀರಿ. ಹ್ಞೂ ಆಯ್ತು ಬಿಡಮ್ಮ. ಏ ಯಾವಳ ಬಾರ, ಎಷ್ಟೊತ್ತೆ ಬರೋದು? ಎಷ್ಟೊತ್ತು ಬರೋದು? ಹಾಂ ನಿಮ್ಮ ಮನೆಗೆ ಬರ್ಬೇಕಾ ನಾನು ನಿನ್ ಕೂಗಕ್ಕ? ಇಲ್ಲಕ್ಕ ಬರ್ತಾ ಇದ್ನಿ. ಆಗ ನನ್ನ ತಮ್ಮನು ಅಲ್ಲಿ ಹಿಡ್ಕೊಂಡು ಬಿದ್ದೋಗ್ಬಿಟ್ನು, ಮನೆಗೆ ಕರ್ಕೊಂಡೋಗಿ ಅವರಷ್ಟು ಅರ್ಶಿನ ಪುಡಿ ಹಾಕ್ಬಿಟ್ಟು ಕರ್ಕೊಂಬರೋ ಪಟ್ಟಿಗೆ ಇಷ್ಟೊತ್ತಾಗೋಯ್ತು. ಅತ್ತಿಕ್ಕಿಲ್ಲ ಮಗನ ಕರ್ಕೊಂಬರ್ಬೇಡ ಅಂತ ಮೊನ್ನೆನೇ ಹೇಳಿಲ್ಲ ನಾನು. ಮನೆಗೆ ಯಾರೂ ಇಲ್ಲಕ್ಕ, ನಮ್ಮಪ್ಪನ ಕೆಲ್ಸಕ್ಕೆ ಹೋಗೋನೆ, ಏನು ಮಾತಾಡಲಕ್ಕ ಕಲ್ದಿರೋ ಕೂತಿತ್ತಾನೆ. ಲೇ ಕೂತ್ಕೊಂಡಿರೋದಲ್ಲ, ಆ ಸೋಫಾ ಕೀಳೋದಂತೆ, ಅದ್ರ ಮೇಲೆ ಮುಟ್ಟಕ್ಕೆ ಹೋಗೋದಂತೆ, ನೆಲದಾಗ ಹಿಂಗೆ ಮಲ್ಕೊಂಬಿಟ್ಟು ನೆಲ ಹಾಕೋದಂತೆ, ಏನೋ ಗಲೀಜ್ ಕೆಲಸ ಮಾಡ್ತಾನೆ ಅವನು. ಹಾಂ ಹಾಂ ಕರ್ಕೊಂಬಂದ್ಬಿಡ್ತಾಳೆ ಪುದುಕನ. ಕರ್ಕೊಂಬರ್ಬೇಡ ಕರ್ಕೊಂಬರ್ಬೇಡ ಅಂದ್ರೂ ಕರ್ಕೊಂಬರ್ತಾಳೆ ಬುಡಕ. ಲೇ ತಾಯಿಲ್ದು ಮಕ್ಕಳು ಪಾಪ, ಅದ್ಯಾಕೆ ಹಂಗದ್ರತೀಯ? ಅವ್ನಿಗೆ ಏನಾರು ಅಷ್ಟು ತಲೆ ಸರಿಯಿಲ್ಲ. ಏನೋ ಅವ್ರ ಅಮ್ಮನಿದ್ದಿದ್ರೆ ಪಾಪ ಏನೋ ಒಂದು ಬಾಧ ಬಿದ್ದು ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರ್ಸೋಳು. ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರಿಸಿದ್ರೆ ಸರೋತದಂತೆ. ಅವ್ರ ಅಪ್ಪನ ಕೂಲಿ ಮಾಡಬೇಕು, ಜೀವನ ಮಾಡಬೇಕು. ಪಾಪ ಇವಳರಷ್ಟು ವಯಸ್ಸು ಬಂದ ಅವ್ರ ಮನೆಗೆ ಇವ್ರ ಮನೆಗೆ ಮನೆ ಕೆಲಸಗಳು ಮಾಡ್ಕೊಂಡು ಜೀವನ ಮಾಡ್ತಾಳೆ. ಅದೇ ಪ್ಯಾಟಿಗ್ಲಾಗಾದ್ರೆ ತಿಂಗಳಿಗೆ ಎರಡು ಸಾವಿರ ಮೂರು ಸಾವಿರ ಕೊಡೋದು. ಈ ನಮ್ಮಲ್ಲಿಗ್ಲಾಗ ಎಲ್ಲಿ ಕೊಡ್ತಾರಮ್ಮ? ನೀನು ಎಷ್ಟು ಕೊಡ್ತೀಯ ತಿಂಗ್ಳಕ? ಹಾಂ ಕೊಡ್ತೀನಿ ಒಂದು ಹತ್ತು ಸಾವಿರ. ಈ ದುರಾಂಕಾರ ಮಾತುಗಳೇ ಬಿಡಲ್ಲಲ್ಲೇ ಗೀತಿ ನೀನು. ಆ ಹುಟ್ಟಿದ ತಕ್ಷಣ ಬಂದ್ಬಿಟ್ಟದೆ ದುರಾಂಕಾರ ನನ್ನ ರಕ್ತದಾಗೆ. ಬಿಡು ಅಂದ್ರೆ ಬಿಡಕತ್ತದ? ಅದೇಳು ಮುಖ್ಯವಾಗಿ. ಏನೇ ನಿಂತ್ಕೊಂಡು ನೋಡ್ತಾ ಇದೀಯಾ? ನಡಿಯ ಒಳಕ. ಲೇ ಅಲ್ಲೆಲ್ಲ ಅವಳು ಮಡ್ಕ ಕೂತ್ಕೊಬೇಕು ನೀನು. ಏನ್ ಚೇಷ್ಟೆ ಮಾಡಿದ್ದೆ ಅಂದ್ರೆ ಬೀಳ್ತಾವ ನಿನ್ ಕೆಟ್ಗಳು. ನಡಿ ಅಲ್ಲೇ, ಅಲ್ಲಿ ಕೂತ್ಕೊಳ್ಳ ಮಡ್ಕಾಗ.
ಅಕ್ಕ, ಅಕ್ಕ,
ಕೆಲಸ ಮಾಡೋಳು ನೀನು ಅಕ್ಕ ಅಕ್ಕ ಅಂತ ಕೂಗೋದ್ ನೀನ? ಹಾ ನೀನು ಅವಳ ಅದೇ ಕೆಲ್ಸಕ್ಕೆ ಓಡ್ ಬರ್ಬೇಕು.
ಅಮ್ಮ ಬುವ ಬೇಕು, ಬುವ.
ನಮ್ಮ ಮನೆಗೆ ಅಡುಗೆ ಮಾಡಿಲ್ಲ ನಾನು. ಹ್ಞೂ
ಬುವ ಬುವ ಅಮ್ಮ ಬುವ. ಅಕ್ಕ, ಅಕ್ಕ, ಬಾ ಬುವ.
ಇವನು ಕರ್ಕೊಂಡ್ ಬರಬೇಡ ಅಂತ ಸುಪನಾತಿಕ ಸಾವಿರ ಸತಿ ಬಡ್ಕೊಂತೀನಿ, ಕರ್ಕೊಂಡೇ ಬರ್ತಾಳೆ ಇವನ್ನ. ಸುಮ್ಮನೆ ಕೂತ್ಕೊಳಲ್ಲ ಇವನು. ಬಿಟ್ಟ ಹೆಂಗಿರ್ಬೇಕು ಅನ್ಕ ಬರ್ಗಿ ಬಂದ್ಬಿಡ್ಬೇಕು. ಬಾಯಿ ಮುತ್ಕೊಂಡು ಕೂತಾಳೆ.
ಅಮ್ಮ ಅಮ್ಮ ಅಮ್ಮ.
ಜರ್ಕ ಇನ್ನಾರಷ್ಟು ಮುಂದಕ್ಕೆ ಜರ್ಕಳ, ಆ ಸೋಪಕ್ಕೆಲ್ಲ ಮೆತ್ಕೊಂತದೆ. ಸ್ನಾನ ಮಾಡಿ ಅದು ಎಷ್ಟು ದಿನ ಆಯ್ತು? ಆ ಬಟ್ಟೆಗಳು ನೋಡಿ ಇರೋದು, ಜರ್ಕಳ ಮುಂದಕ.
ಅಕ್ಕ ಅಕ್ಕ.
ಹುಚ್ಚರು ಬರ್ಕುಡ್ದು ಬಾಯಿ ಮುಚ್ಕೊಂಡು ಕುತ್ಕೊಬೇಕು. ಮಾತಾಡಿದ್ವಿ ಅಂದ್ರೆ ಬೀಳ್ತಾವ ನಿನ್ ಕೇಟುಗಳು. ಕೆಲಸ ಮಾಡೋನು ಕೇಳಿಸ್ತಾನೆ ಅಕ್ಕ ಅಕ್ಕ ಅಂತ. ಮನೆಗೆ ಊಟ ಇಲ್ಲೇನ? ತಿನ್ಬಿಟ್ಟು ಬರೋಕ್ಕಾಗಲ್ಲೇನ? ಅಲ್ಸಿದ್ದ ಪಲ್ಸಿದ್ದ ಇತ್ತಲ್ಲ ತಿನ್ಬೇಕು. ಇಲ್ಲಿಗೆ ಬಂದು ಬಡ್ಕೊಂತಾನೆ ಬೇಕಾಗೆ ನಾನು ಊಟ ಇಕ್ತೀನಿ ಅಂತ. ನಾನಂತವಳ ನೀನ್ ಕಿಲಾಡಿ ಅಂದ್ರೆ ನಿಂಕಿನ ಕಿಲಾಡಿ ನಾನು. ಊಟನೂ ಇಲ್ಲ ಯಾತ್ರದ್ದು ಇಲ್ಲ, ಬಾಯಿ ಮುಚ್ಕೊಂಡು ಕೂತ್ಕೊಂಡಿರ್ಬೇಕು. ಮುಚ್ಚು ಕಣ್ಣ, ಕಣ್ಣು ಮುಚ್ಚಬೇಕು. ಮುಚ್ಚ ಕಣ್ಣು. ಕಣ್ಣಿಗೆ ನಾ ಬಿಟ್ಟಿದ್ದಿ ಅಂದ್ರೆ ಬೀಳ್ತಾವೆ ಏಟಕ್ ನಿಂಕ. ಏ ಯಾವ್ಯಾವ ನೇತ್ರ ಅಲ್ಲಿ ರಸಗುಲ್ಲ ಮಾಡಕ್ಕಿದ್ದೀನಿ, ಎತ್ಕೊಂಬರ ಇಲ್ಲೇ. ಹ್ಞೂ ಸರಿ ಅಕ್ಕ, ತಂದ್ಕೊಡ್ತೀನಿ ಅಕ್ಕ. ಈಗಕ್ಕ ರಮೇಶ, ಲೇ ಬಿರಿ ಬಿರಿ ಕೆಲಸ ಮುಗ್ಸೋಗಿ, ಕೆಲಸ ಮುಗ್ಸೋಗ. ಅಕ್ಕ ರಾತ್ರಿಂದ ಅನ್ನ ಏನಿಲ್ಲಕ್ಕ. ಓ ನಾವೇನು ಕೋಟಾಧೀಶ್ವರಲ್ಲ ಮಿಕ್ಕೋಂಗ್ ಮಾಡಕ್ಕ. ಇರೋದು ಮೂರು ಜನ. ಹ್ಞೂ ಮೂರು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂತೀರಿ. ನಾನು ಆವತ್ತು ಹೇಳಿಲ್ಲ ನಿಂಕ ನಮ್ಮನೆಗೆ ಊಟ ಗೀಟ ಕೊಡಲ್ಲ ಅಂತ? ಹಾಂ ಹ್ಞೂ ಸರಕ್ಕ ಆಯ್ತಕ್ಕ. ನಾನು ಆವತ್ತು ಹೇಳಿದ್ದೀನಿ ಊಟ ಎಲ್ಲ ಕೊಡಲ್ಲ ನಮ್ಮ ಮನೆಗ ಅಂತ. ತಿರ್ಗಾ ಊಟ ಅಂತ ಕೇಳ್ತಾಳೆ. ಏನು ಕಣ್ಣುಗಳಮ್ಮ, ಏನೋ ರಸಗುಲ್ಲ ಮಾಡ್ಕೊಂಡು ತಿನ್ನೋಣ ಅಂತ ಆವಾಗೆ ಕಣ್ಣು ಬಿಟ್ಬಿಟ್ಟವ ನೀನು. ಅಬ್ಬಬ್ಬಬ್ಬಬ್ಬ ಥೂ.
ನನಗೆ ಕೊಡ ಅಮ್ಮ ಇಷ್ಟೇ ಇಷ್ಟು.
ಹೇಯ್ ಯಾರು ನಮ್ಮ ಅಂತ ಇರತ್ ನೀನು? ಹಾಂ
ಅಮ್ಮ ಇಷ್ಟೇ ಇಷ್ಟು. ಹ್ಞೂ ಜಾಸ್ತಿ ಬೇಡ, ಇಷ್ಟೇ ಇಷ್ಟು ಕೊಡಮ್ಮ.
ಅಯ್ಯೋ ನಮ್ಮ ಅಕ್ಕ ಅಷ್ಟು ಬೆಂಕಿಕ್ಕ.
ಕೊಡಮ್ಮ.
ಏ ಯಾವಳ ನೇತ್ರಿ? ಏಯ್ ಆ ಬನ್ನಕ್ಕ ಬನ್ನಿ. ಯಾಕಕ್ಕ? ನೋಡ ನಾಳೆಯಿಂದ ಕೆಲ್ಸಕ್ಕೆ ಬರುವಾಗ ಇವನ್ನ ಜೊತೆ ಕರ್ಕೊಂಬರ್ಕೊಡ್ ನೀನು. ಅಕ್ಕ ನಮ್ಮ ಅಪ್ಪನ ಕೆಲ್ಸಕ್ಕೆ ಹೊರ್ಟೋತಾನಲ್ಲ, ಹ್ಞೂ ಅಲ್ಲಿ ಮನೆ ಹತ್ರ ಇರೋದೇ ಇಲ್ಲ, ರೋಡಾಗೆ ಮುನ್ನಾಗ ಆಡ್ತಾ ಇರ್ತಾನೆ. ಗಾಡಿಗಳು ಅವು ಇವು ಓದ್ತಾ ಇರ್ತವೆ, ಅವಕ್ಕೆ ಸಿಕ್ಕೋಗ್ಬಿಡ್ತಾನೆ ಅಂತ ತಿಗ್ಲಿಕ ಕರ್ಕೊಂಬರೋದಕ್ಕ ನಾನು. ಇವನು ಮುಂದೆ ಏನು ತಿನ್ನಂಗಿಲ್ಲ ಕುಡಿಯಂಗಿಲ್ಲ, ನಂಗೆ ಕೊಡು ನಂಗೆ ಕೊಡು ನಂಗೆ ಕೊಡು ಅಂತ ಇರ್ತಾನೆ. ನಂಗೆ ತಲೆ ಕೆಟ್ಟ ಕೆರೆ ಹಿಡಿತದೆ. ರಮೇಶ ಹಂಗೆಲ್ಲ ಕೇಳ್ಕೊಡ್ತಮ್ಮ, ನನ್ನ ಮನೆಗೆ ಹೇಳಿಲ್ಲ ನಿಂಕ. ಹಾಂ ಆಮೇಲೆ ನಿಂಕ ರಾಗಿ ರೊಟ್ಟಿ ಹಾಕ್ಕೊಡ್ತೀನಿ. ಹ್ಞೂ
ಇಷ್ಟೇ ಇಷ್ಟು ಅಕ್ಕ, ಜಾಸ್ತಿ ಬೇಡ, ಇಷ್ಟೇ ಇಷ್ಟು ಅಕ್ಕ.
ಹಂಗೆಲ್ಲ ಕೇಳ್ಬಾರ್ದಮ್ಮ, ಕೇಳ್ಬಾರ್ದು. ಹ್ಞೂ ಕೇಳ್ಬಾರ್ದು. ಎಲ್ಲ ಮುದ್ದು ಮಾಡು ಮುದ್ದು. ಹ್ಞೂ ಹತ್ರಕ್ಕೋಗಿ ಒಂದು ಕಾಪಾಡಕ್ಕೆ ಬಿಡ್ತೀರಾ?
ಅಕ್ಕ ಕೊರಕ, ಅಕ್ಕ ಇಷ್ಟೇ ಇಷ್ಟು ಕೊರಕ.
ಹೊಡೆದು ಬಿಡ್ತೀನಿ ನೋಡ್ಕ, ಹೇಳಿದ ಮಾತು ಕೇಳ್ಬೇಕು, ಇಲ್ಲಾಂದ್ರೆ ಬೀಳ್ತಾವ ನಿನ್ ಕೇಟ್ಗಳ. ಮನೆ ಹತ್ರ ಕುತ್ಕೊಂಡಿದ್ದು ನಡಿ, ಬರ್ತೀನಿ ನಾನು. ಶುರು ಮಾಡಿದ್ನು ಅಲ್ಬಾರ್ದು. ನಾನು ನಿಂಗೆ ರಾಗಿ ರೊಟ್ಟಿ ಹಾಕ್ಕೊಡ್ತೀನಿ ಆಯ್ತಾ? ಹಾಂ ಅಲ್ಬಾರ್ದಮ್ಮ, ಹಂಗೆಲ್ಲ ಕೇಳಬಾರ್ದು. ಲೇ ಹಿಂದಳೆ ಹಿಂದಳೆ ಇದನ್ನ ಎತ್ಕೊಂಡೋಗಿ ಒಳಗಿಕ್ ಹೋಗೆ. ನಿನ್ ಕೈಲಿ ತರಿಸ್ಕೊಳ್ಳಲ್ಲ, ಅದೇ ನಾನು ಮಾಡಿದ ತಪ್ಪು. ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ರೆ ಕೂತ್ಕೊಂಡಿರ್ತಾ ಇದ್ನಿ. ಹಾಂ ಇಂದ ಎತ್ಕೊಂಡು ಒಳಗಿಕ್ ಹೋಗು. ನಿಲ್ಸ ಕಣ್ಣೀರು, ಏನೋ ರೋಗ ಆದಂತೆ ನಿನ್ ಕತ್ತಿಕಲ್ ರೋಗ. ಆ ಕಣ್ಣೀರನ್ನ ನೆಲಕ್ಕೆ ಬಿದ್ದು ನಾವು ಅದ್ರ ಮೇಲೆಲ್ಲ ಓಡಾಡಿದ್ರೆ ನಮ್ಗಿಮ್ಗೆ ಬಂದಾತ ರೋಗ. ನಿಲ್ಸ ನೋಡ್ದೆ ಇವನು. ಮುಚ್ಚಬೇಕು ಬಾಯಿ.
ಅಮ್ಮ ಅಮ್ಮ ಅಮ್ಮ.
ಅಕ್ಕ, ಅಪ್ಪ, ಅಮ್ಮ.
ಮುಚ್ಚು ಮುಚ್ಚು ಬಾಯಿ, ಉಸಿರು ಬರ್ಕೊಡ್ತು. ರಮೇಶ, ಏಯ್ ಬಾಯಿ ಮುಚ್ಕೊಂಡು ಕೆಲಸ ಮಾಡೆ, ಬಿರು ಬಿರು ಕೆಲಸ ಮುಗಿಸ್ ಕರ್ಕೊಂಡೋಗೆ.
ಅಮ್ಮ, ಅಮ್ಮ, ಅಕ್ಕ.
ಮಾತಾಡ್ಕೊಡ್ದು. ಗಿಣಿ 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 ಗಿಣಿ. ಅಯ್ಯೋ ಕರ್ಮ, ಏನು ಯಾಕ ರಮೇಶ ಅಳ್ತಾ ಇದೆಯಾಕ?
ಅಕ್ಕ.
ಏಯ್ ಬೆಳಗ್ಗೆ ಟೊಮಾಟೊ ಬಾತೇನೋ ಮಾಡಿದ್ದೆಲ್ಲ ಕೊಡೋರಷ್ಟು ಮಗುಕ ತಿನ್ಲಿ. ಮನೆಗೆ ಕೂಲಿ ಕೆಲಸ ಮಾಡೋಕೆ ಬರೋಕೆಲ್ಲನೂ ಟೊಮಾಟೊ ಬಾತುಗಳು, ಕೇಸರಿ ಬಾತುಗಳು, ಉಪ್ಪಿಟ್ಟು ಬಾತುಗಳು, ಇಡ್ಲಿ ಬಾತುಗಳು, ಚೋಚೋ ಬಾತುಗಳು ಮಾಡಿ ಹಾಕ್ತೀನಿ. ಹ್ಞೂ, ನಂಗೆ ಅದಕ್ಕಿನ್ನ ಉದ್ಯೋಗ ಏನು? ಅವಳು ಬರಬೇಕು, ಮನೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಇವನೇನು ಹಿಂದಿಕೊಂಬರೋದ? ಹಾಂ, ಏಯ್ ತಾಯಿಲ್ದ ಮಗು ಹಂಗೆಲ್ಲ ಮಾತಾಡ್ಕೊಡು ಪಾಪ. ಅವ್ರಿಗೆ ಎಷ್ಟು ಕಷ್ಟ ಬಿದ್ದು ಕೆಲಸ ಮಾಡ್ಕೊಂಡಿರ್ತಾಳೆ. ನಿನ್ ನಾವು ತಿನ್ನೋದ್ರಾಗ ಒಂಚೂರು ಕೊಟ್ಟರೆ ಏನು ಸೌದತ್ತದ? ಅದ್ಯಾಕೆ ನಿಂಗೆ ಈ ದುರ್ಬುದ್ಧಿ? ಈ ದುರ್ಬುದ್ಧಿ ಇರೋದಕ್ಕೆ ನಮ್ಗೆ ದೇವ್ರ ಮಕ್ಳು ಇನ್ನೂ ಕೊಟ್ಟಿಲ್ಲ. ಬಾಯಿ ಮುಚ್ಕೊಂಡಿರೋದು ಜಾಸ್ತಿ ಮಾತಾಡಬೇಡ ನೀನು. ಕೊಡ್ದಿದ್ರೆ ಕೆಟ್ಟ ಬಿಡು. ಹ್ಞೂ, ಅಳ್ಬೇಡ, ಸುಮ್ಮನೆ ಇರಪ್ಪ ರಮೇಶ, ಅಳ್ಬೇಡ. ನಮ್ಮ ಅಮ್ಮನೇ ತದ್ದು. ಹಾಂ, ನಿಮ್ಮ ಅಣ್ಣವ್ರ ಮಂತಕ್ಕೆ ಹೋಗಿರ್ಬೇಕು. ಆದರೂ ನೀನು ಮಾಡ್ತಾ ಇರೋದೇನು ಸರಿಲ್ಲ ಗಿಣಿ. ಹ್ಞೂ, ಪಾಪ ಕಂದನು ನೋಡ, ನಿಂದೆಷ್ಟು ಅಷ್ಟು ನೋಡ್ಕ. ಬೇರೆಯವ್ರದ್ದೆಲ್ಲ ನಾನು ತಲ್ಕಾಕಿದ್ದೆ ಅಂದ್ರೆ ನಂಗೆ ಪಾಪ ಬರ್ತದೆ ನೋಡ್ಕ. ನಾನು ಇಲ್ಲಿ ಧರ್ಮಛತ್ರ ನಡೆಸ್ತಾ ಇಲ್ಲ, ಬಂದರ್ಕ ಹೋದರ್ಕ ಊಟ ಹಾಕಕ್ಕ. ನಿನಗೆ ಈ ಜನ್ಮದಾಗ ಬುದ್ಧಿ ಬರಲ್ಲ ಬಿಡು, ದೇವರಾಣಿಗೂ ಬುದ್ಧಿ ಬರಲ್ಲ. ಅದೇನಕ್ಕೆ ಈ ದುರಾಂಕಾರ ಬಂದದೋ ನಾನಂತೂ ಕಾಣೆ. ವಾ ಏಕ ತಿಂಡಿ ಜಾಸ್ತಿ ಆಯ್ತೇನು ನಿಂಕ? ಇವಳ ನೇತ್ರಿನ ನಾಳೆಯಿಂದ ಕೆಲ್ಸಕ್ಕೆ ಬರಬೇಡ ಅಂತ ಹೇಳ್ತೀನಿ. ಇವಳಿಂದ ತಾನೇ ಇಷ್ಟು ಆಗ್ತಾರದ. ಏಯ್ ನಿಲ್ಸೋ ಕಣ್ಣೀರು, ನಿಮ್ಮ ಅಕ್ಕನ ನಾಳೆಯಿಂದ ಕೆಲ್ಸಕ್ಕೆ ಬರೋದು ಬೇಡ.
ಬತ್ತಲ್ಲ ಅಮ್ಮ, ಅಮ್ಮ ಬತ್ತಲ್ಲ, ನಮ್ಮ ಅಕ್ಕನು ಕೆಟ್ಟ ಮರಕ ಬತ್ತಲೆ.
ಬಂದ್ರೆ ಬಾಯಿ ಮುಚ್ಕೊಂಡಿರ್ಬೇಕು ನೀನು, ಅದು ಬೇಕು ಇದು ಬೇಕು ಅಂತ ಅಳ್ತಾ ಇದ್ರೆ ಅಷ್ಟೇ ಇನ್ನ.
ಹ್ಞೂ, ಒಚ್ಚೆ ಅಟ್ಟಿತೈತಮ್ಮ, ಅದಕ್ಕೆ ಕೇಳಿನಿ. ಇನ್ನು ಮೇಲೆ ಕೇಳಲ್ಲ ನಾನು. ಹ್ಞೂ, ಕೇಳಲ್ಲ ಅಮ್ಮ, ಕೇಳಲ್ಲ.
ಅಮ್ಮ ಅಂತ ಕೂಕ್ಬಿಟ್ಟು ನನ್ನನ್ನ.
ಹ್ಞೂ ಅಪ್ಪ, ಕೇಳಲ್ಲಪ್ಪ. ಹ್ಞೂ.
ಅಯ್ಯೋ ಕರ್ಮುವೆ.
ಹ್ಞೂ ಅಪ್ಪ, ಕೇಳಲ್ಲ ನಾನು. ಹ್ಞೂ, ಕೇಳಲ್ಲ ನಾನು, ಬರ್ತೀನಲ್ಲ ಇನ್ಮೇಲೆ. ಹ್ಞೂ.
ರಾತ್ರಿಂದು ಇಟ್ಟು ಒಂದು ಮುದ್ದೆ ಹಂಗೆ ಇತ್ತು, ಅದನ್ನ ತಂದ್ಕೊಡ್ತೀನಿ ತಡಿ. ತಿಂದೇನ ಇಟ್ಟು ಹಾಕೊಡ್ಲೇನಾ?
ಹ್ಞೂ, ತಿಂತೀನಪ್ಪ. ಇತ್ತು ಉಪ್ಪು ತಿಂತೀನಿ ನಾನು.
ಉಪ್ಪಿಲ್ಲ, ಇಟ್ಟು ಕೊಡ್ತೀನಿ.
ಹ್ಞೂ, ತಿಂತೀನಮ್ಮ. ಹ್ಞೂ ಅಪ್ಪ, ತಿಂತೀನಿ.
ನೀನಾಗಾರ ನಮ್ಮ ಮನೆಗೆ ಬಂದು ಅದು ಬೇಕು ಇದು ಬೇಕಂತಂದ್ರೆ ನಿಮ್ಮ ಅಕ್ಕನ ಕೆಲಸದಿಂದ ತೆಗೆದಾಕ್ತೀನಿ ನಾನು.
ಹ್ಞೂ, ಬೇರೆ ಅಮ್ಮ, ಬೇರಪ್ಪ, ಬೇರೆ ಬೇರೆ. ನಾನು ಕೇಳಲ್ಲ ಇನ್ಮೇಲೆ.
ಮುಂದುವರಿಯುವುದು.